ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮಹಾರಾಷ್ಟ್ರದಲ್ಲಿ ಮತ್ತೆ ಈಗ ರಾಜಕೀಯ ರಂಗಿನಾಟ ಶುರುವಾಗಿದೆ. ರಾಜಕೀಯ ಮೇಲಾಟಕ್ಕೆ ಮಹಾರಾಷ್ಟ್ರ ಮತ್ತೆ ಸಾಕ್ಷಿಯಾಗ್ತಾ ಇದೆ. ಸರ್ಕಾರ ರಚನೆಯಾಗಿ ಕೆಲವೇ ಕೆಲವು ದಿನಗಳಲ್ಲಿ ಮತ್ತೆ ಈಗ ಭಿನ್ನಮತದ ರಾಗ ಶುರುವಾಗಿದ್ದು, ಮಹಾರಾಷ್ಟ್ರದ ಬಿಜೆಪಿಗೆ ಮತ್ತು Devendra Fadnavis ಅವರಿಗೆ ಏಕನಾಥ್ ಶಿಂದೆ ಮಗ್ಗಲ ಮುಳ್ಳಾಗಿ ಈಗ ಬದಲಾಗಿದ್ದಾರೆ. ಗೆಳೆಯರೆ, ಮಹಾರಾಷ್ಟ್ರದಲ್ಲಿ ಏನಾಗ್ತಾ ಇದೆ, ಮಹಾರಾಷ್ಟ್ರ ಸರ್ಕಾರವನ್ನು ಉಳಿಸಿಕೊಳ್ಳೋದಕ್ಕೆ ಬಿಜೆಪಿ ಮಾಡಿರುವಂತಹ ಮತ್ತೊಂದು ಅತಿದೊಡ್ಡ ಆಪರೇಷನ್ ಏನು, ಬಿಜೆಪಿ ಮಾಡಿರುವಂತಹ ಪ್ಲಾನ್ ಆದರೂ ಏನು ಮತ್ತು ಇದರಿಂದಾಗಿ ಏಕನಾಥ್ ಶಿಂದೆ ಮತ್ತು ಅಜಿತ್ ದಾದಾ ಪವಾರ್ ಅವರಿಗೆ ಆಗುವಂತಹ ಎಫೆಕ್ಟ್ ಏನು ಮತ್ತು ಏಕನಾಥ್ ಶಿಂದೆ ಈಗ ಇಡ್ತಾ ಇರುವಂತಹ ಡಿಮ್ಯಾಂಡ್ ಏನು, ಏಕನಾಥ್ ಶಿಂದೆ ಅವರನ್ನ ನೋಡಿಕೊಂಡು ಅಜಿತ್ ಪವಾರ್ ಕೂಡ ಈಗ ಬದಲಾಗಿದ್ದಾರೆ. ಹಾಗಾದರೆ ಮಹಾರಾಷ್ಟ್ರದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿಯನ್ನ ದೊಡ್ಡ ರೀತಿಯಾಗಿ ಸೋಲಿಸಿದಂತಹ ಮಹಾಯುತಿ ಅಧಿಕಾರಕ್ಕೆ ಬಂತು. ಮಹಾಯುತಿ ಗೆಲ್ಲುತ್ತಾ ಇದ್ದ ಹಾಗೆ ಮಹಾಯುತಿಯಲ್ಲಿನ ಭಿನ್ನಮತಗಳು ಕೂಡ ಶುರುವಾದವು. ಆರಂಭದಲ್ಲೇ ಏಕನಾಥ್ ಶಿಂದೆ ಸಿಎಂ ಸ್ಥಾನಕ್ಕೆ ಪಟ್ಟನ್ನು ಹಿಡಿದ್ರು. ಆ ನಂತರದಲ್ಲಿ ಕೆಲವು ದಿನಗಳ ಕಾಲ ಯಾರಿಗೂ ಹೇಳಿಕೆಯನ್ನು ನೀಡದೆ ತಮ್ಮ ಪಾಡಿಗೆ ತಾವಿದ್ರು ಮತ್ತು ಒಂದಷ್ಟು ಡಿಮ್ಯಾಂಡ್ಗಳನ್ನು ಕೂಡ ಬಿಜೆಪಿಯ ಮುಂದೆ ಏಕನಾಥ್ ಶಿಂದೆ ಇಟ್ಟರು. ಅದರಲ್ಲಿ ಕೆಲವು ಈಡೇರಿಸ್ತೀವಿ, ಇನ್ನು ಕೆಲವನ್ನ ಈಡೇರಿಸೋದಿಲ್ಲ ಅಂತ ಬಿಜೆಪಿ ಖಡಾಖಂಡಿತವಾಗಿಯೂ ಹೇಳ್ತು. ಆಗ ಅಜಿತ್ ಪವಾರ್ ಏಕನಾಥ್ ಶಿಂದೆ ಅವರ ವಿರುದ್ಧವಾಗಿ ನಿಂತ್ಕೊಂಡು ಬಿಜೆಪಿಯ ಪರವಾಗಿ ನಿಂತ್ಕೊಂಡಿದ್ರು. ಆದರೆ ಈಗ ಅಜಿತ್ ಪವಾರ್ ಕೂಡ ಸ್ವಲ್ಪ ಬದಲಾಗಿದ್ದಾರೆ. ಗೆಳೆಯರೆ, ಮಹಾರಾಷ್ಟ್ರದಲ್ಲಿ ಅಂತೂ ಇಂತೂ ಸುದೀರ್ಘವಾದಂತಹ ಚರ್ಚೆ ನಡೆದು, ಸುದೀರ್ಘವಾದಂತಹ ರಾಜಕೀಯ ಆಟ ನಡೆದು ಕೊನೆಗೂ Devendra Fadnavis ಮುಂದಾಳತ್ವದಲ್ಲಿ ಸರ್ಕಾರವೂ ಕೂಡ ರಚನೆಯಾಯಿತು. ಸರ್ಕಾರ ರಚನೆಯಾದಂತಹ ಬೆನ್ನಲ್ಲೇ ಆಗ ಅಂದರೆ ಏಕನಾಥ್ ಶಿಂದೆ ಅವರ ಸರ್ಕಾರ ಇದ್ದಾಗ ಮತ್ತು ಬಿಜೆಪಿ ಏನು ಒಂದು ಬಾಹ್ಯ ಬೆಂಬಲವನ್ನು ಕೊಟ್ಟು ಒಂದು ಸರ್ಕಾರವನ್ನು ರಚನೆ ಮಾಡಿತ್ತಲ್ಲ, ಈ ಹಿಂದಿನ ಸರ್ಕಾರದಲ್ಲಿದ್ದಂತಹ ಕೆಲವು ಮಂತ್ರಿಗಳು ಈಗ ರಾಗ ಶುರು ಮಾಡಿದ್ದಾರೆ. ಕೆಲವರಿಗೆ ಇಲ್ಲಿ ಮಂತ್ರಿ ಸ್ಥಾನ ಈ ಬಾರಿ ಸಿಕ್ಕಿಲ್ಲ. ಯಾಕೆ ಅಂದರೆ ಬಿಜೆಪಿ ಈ ಬಾರಿ 137 ಸೀಟ್ಗಳನ್ನು ಗೆದ್ದಿರುವಂತಹ ಕಾರಣಕ್ಕಾಗಿ, ಅಂದರೆ 132 ಬಿಜೆಪಿ ಗೆದ್ದಿದೆ, 5 ಪಕ್ಷೇತರ ಅಭ್ಯರ್ಥಿಗಳಿದ್ದಾರೆ, ಒಟ್ಟಾರೆಯಾಗಿ 137 ಆಯಿತು. ಸೊ ಇನ್ನು 8 ಸೀಟ್ಗಳು ಕಡಿಮೆ ಇದೆ. ಸೊ ಹಾಗಾಗಿ ಈ ಬಾರಿ ಬಿಜೆಪಿ ಬಹಳಷ್ಟು ಅಂದರೆ ಒಂದಷ್ಟು ಪೋರ್ಟ್ಫೋಲಿಯೋಗಳನ್ನು ಮತ್ತು ಒಂದಷ್ಟು ಅತಿ ಮುಖ್ಯವಾದಂತಹ ಮಂತ್ರಿಗಿರಿಗಳನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದೆ. ಈಗ ಆ ಒಂದು ಬಣದಲ್ಲಿರುವಂತಹ ಅಂದರೆ ಏಕನಾಥ್ ಶಿಂದೆಯವರ ಬಣದಲ್ಲಿರುವಂತಹ ಮಂತ್ರಿಗಳು ಈಗ ಖ್ಯಾತಿ ತೆಗೆಯೋದಕ್ಕೆ ಆರಂಭಿಸಿದ್ದಾರೆ. ನಮಗೆ ಮಂತ್ರಿಗಿರಿ ಸಿಕ್ಕಿಲ್ಲ, ನಮಗೆ ಯಾವ ಸ್ಥಾನಮಾನವೂ ಕೂಡ ಸಿಕ್ಕಿಲ್ಲ, ಹಾಗಾಗಿ ಈ ಬಾರಿ ನಾವು ಬಿಜೆಪಿಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಇದ್ದಾರೆ. ಏಕನಾಥ್ ಶಿಂದೆ ಅವರ ಒಂದು ಹಿನ್ನೆಲೆಯಲ್ಲಿ ನಿಂತು ಈ ರೀತಿಯಾಗಿರುವಂತಹ ಭಿನ್ನಮತದ ಆಟವನ್ನು ಆಡಿಸ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾಕೆಂದರೆ ತಮ್ಮ ಒಂದು ಬಣದಲ್ಲಿರುವಂತಹ, ಅಂದರೆ ಶಿವಸೇನೆಯ ಏಕನಾಥ ಶಿಂದೆ ಬಣದಲ್ಲಿರುವಂತಹ ಈ MLAಗಳು ಈ ರೀತಿಯಾಗಿ ಮಾತನಾಡ್ತಾ ಇರಬೇಕಾದಂತಹ ಸಂದರ್ಭದಲ್ಲಿ ಏಕನಾಥ್ ಶಿಂದೆ ಅವರು ಹೇಳಬೇಕಾಗಿತ್ತು, ಈ ಬಾರಿ BJPಗೆ ಬಿಟ್ಟುಕೊಟ್ಟಿದ್ದೇವೆ ಅಂತ. ಆದರೆ ಏಕನಾಥ್ ಶಿಂದೆ ಆ ರೀತಿಯಾಗಿ ಹೇಳ್ತಾ ಇಲ್ಲ, ಅವರು ಮೌನಕ್ಕೆ ಶರಣಾಗಿದ್ದಾರೆ. ಇದರಿಂದಾಗಿ ಏಕನಾಥ್ ಶಿಂದೆ ಬಣದ ನಾಯಕರು Devendra Fadnavis ಅವರ ಮೇಲೆ ಕತ್ತಿ ಮಸೆಯೋಕೆ ಶುರು ಮಾಡಿದ್ದಾರೆ. ಇಲ್ಲದಿದ್ದರೆ ನಾವು ಬಿಟ್ಟು ಹೋಗ್ತೀವಿ ಅನ್ನುವಂತಹ ವಿಚಾರವನ್ನೂ ಕೂಡ ಹೇಳೋದಕ್ಕೆ ಮುಂದಾಗಿದ್ದಾರೆ. ಇವೆಲ್ಲವನ್ನ ನೋಡಿಕೊಂಡಂತಹ ಅಜಿತ್ ದಾದಾ ಪವಾರ್ ಕೂಡ ಈಗ ಸಣ್ಣದಾಗಿರುವಂತಹ ಆಟವನ್ನು ಕೂಡ ಶುರು ಮಾಡಿದ್ದಾರೆ. ಯಾವಾಗ ಇದೆಲ್ಲವೂ ಕೂಡ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಅರ್ಥ ಆಯಿತು, ಅಮಿತ್ ಶಾ ಈಗ ಬಿಗ್ ಆಪರೇಷನ್ ಒಂದನ್ನು ಮಾಡಿಬಿಟ್ಟಿದ್ದಾರೆ. ಇದರಿಂದಾಗಿ ಏಕನಾಥ್ ಶಿಂದೆ ಮತ್ತು ಅಜಿತ್ ದಾದಾ ಪವಾರ್ ಸೈಲೆಂಟ್ ಆಗುವಂತಹ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಮೊದಲನೇದಾಗಿ ಏಕನಾಥ್ ಶಿಂದೆ ಅವರಿಗೆ ಇದ್ದಂತಹ ಬಹಳ ದೊಡ್ಡ ಒಂದು ಮುನಿಸು ಏನು ಅಂದರೆ ಅಜಿತ್ ದಾದಾ ಪವಾರ್ ಅವರಿಗೆ ಹಣಕಾಸು ಖಾತೆಯನ್ನು ಕೊಟ್ಟಿದ್ದು, ಹಣಕಾಸು ಖಾತೆ ಮತ್ತು ಉಪಮುಖ್ಯಮಂತ್ರಿ ಖಾತೆಯನ್ನು ಕೊಟ್ಟಿದ್ದು, ಅದು ಬಹಳ ಅಂದರೆ ಬಹಳ ಬೇಸರಕ್ಕೆ ಕಾರಣ ಆಗಿತ್ತು. ಹಾಗಾಗಿ ಏಕನಾಥ್ ಶಿಂದೆ ಯಾವಾಗ ಮಹಾಯುತಿಯಿಂದ ಎದ್ದು ಹೊರಗಡೆ ನಡೀತಾರೋ ಗೊತ್ತಿಲ್ಲ. ಸೊ ಇದು ಈಗಲಾದರೂ ಆಗಬಹುದು ಅಥವಾ ಇನ್ನೊಂದು 6 ತಿಂಗಳು ಬಿಟ್ಟರೂ ಇದು ಆಗಿಯೇ ಆಗತ್ತೆ ಅನ್ನೋದು ಗೊತ್ತಾಗಿದೆ ಅಮಿತ್ ಶಾ ಮತ್ತು ಮೋದಿ ಅವರಿಗೆ. ಅದರ ಜೊತೆಗೆ ಈಗ ಏಕನಾಥ್ ಶಿಂದೆ ಬಣದ ನಾಯಕರು ಆಡ್ತಾ ಇರುವಂತಹ ಮಾತುಗಳು, ಇದರಿಂದಾಗಿ ಅಜಿತ್ ದಾದಾ ಪವಾರ್ ಕೂಡ ಕೆರಳಿರೋದು ಈಗ ಮಹಾಯುತಿಯಲ್ಲಿ ಯಾವುದೂ ಕೂಡ ಸರಿಯಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಗೊತ್ತಾಗ್ತಾ ಇದ್ದ ಹಾಗೆ ಈಗ BJP ದೊಡ್ಡ ಆಪರೇಷನನ್ನು ಮಾಡಿದೆ. ಏನು ಮಾಡಿಲ್ಲ ಗೆಳೆಯರೆ, BJP ದೊಡ್ಡ ಆಪರೇಷನ್ ಯಾವುದೂ ಕೂಡ ಮಾಡಿಲ್ಲ. BJP ಮಾಡಿರೋದು ಏನು ಅಂದರೆ, ಈ ಹಿಂದೆ ಇದ್ದಂತಹ ಸಹಜ ಮೈತ್ರಿ ಇತ್ತಲ್ಲ Uddhav Thackeray ಅವರನ್ನು ಮತ್ತೆ ಮಹಾಯುತಿಗೆ ಕರೆದುಕೊಂಡು ಬರುವಂತಹ ಕೆಲಸ ಹಿನ್ನೆಲೆಯಲ್ಲಿ ಶುರುವಾಗಿದೆ. ಆ ಒಂದು ವಿಚಾರವಾಗಿಯೇ ಉದ್ಧವ್ ಠಾಕ್ರೆ Devendra Fadnavis ಅವರನ್ನು ಭೇಟಿಯಾಗಿ ಮಾತನಾಡಿದ್ದು. ಆ ನಂತರದಲ್ಲಿ ಮಾಧ್ಯಮಗಳ ಮುಂದೆ ಮಾತನಾಡ್ತಾ ಉದ್ಧವ್ ಠಾಕ್ರೆ ಹೇಳ್ತಾರೆ, ಇಲ್ಲಿಲ್ಲ, ಇದೇನೋ ಆ ರೀತಿಯಾಗಿರುವಂತಹ ಯಾವುದೇ ಬೆಳವಣಿಗೆ ಆಗಿಲ್ಲ, ನಾನು ಇಲ್ಲಿ ಬಂದಿದ್ದು ವೀರ ಸಾವರ್ಕರ್ ಅವರಿಗೆ ಭಾರತ ರತ್ನ ಕೊಡಿಸಿ ಅಂತ ಕೇಳೋದಕ್ಕೆ ಬಂದಿದ್ದೇನೆ. ಈ ಹಿಂದೆ Devendra Fadnavis ಅವರು CM ಆಗಿದ್ದಾಗ ಇದೇ ವಿಚಾರ ನಾವು ಮಾತನಾಡ್ಕೊಂಡಿದ್ವಿ, ಅದನ್ನು ಮತ್ತೆ ನೆನಪಿಸೋಕೆ ಬಂದಿದ್ದೇನೆ ಅಂತ. ಗೆಳೆಯರೆ, ನಿಜವಾಗಲೂ ಉದ್ಧವ್ ಠಾಕ್ರೆ ಅವರಿಗೆ ವೀರ್ ಸಾವರ್ಕರ್ ಅವರ ಮೇಲೆ ಅಷ್ಟೊಂದು ಅಭಿಮಾನ ಇದ್ದರೆ ಅವರದ್ದೇ ಮಿತ್ರ ಪಕ್ಷದ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಹೋದಲ್ಲಿ ಬಂದಲ್ಲಿ ಎಲ್ಲ ವೀರ್ ಸಾವರ್ಕರ್ ಅವರಿಗೆ ಬೈದಿದ್ದು, ವೀರ್ ಸಾವರ್ಕರ್ ಅವರನ್ನ ಹೇಡಿ ಅಂತ ಕರೆದಿದ್ದು, ಇಷ್ಟೆಲ್ಲ ಆದರೂ ಕೂಡ ಆಗ ಏನನ್ನೂ ಮಾತನಾಡದೆ ಸುಮ್ಮನೆ ಇದ್ದಂತಹ ಉದ್ಧವ್ ಠಾಕ್ರೆ ಈಗ ಸಾವರ್ಕರ್ ವಿಚಾರವಾಗಿ ನಾನು Devendra Fadnavis ಅವರನ್ನು ಭೇಟಿಯಾಗೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಯಾರಾದರೂ ನಂಬ್ತಾರ? ಗೆಳೆಯರೆ, ಇಲ್ಲಿ ಆಗಿರೋದಿಷ್ಟೇ. ಈಗ ಉದ್ಧವ್ ಠಾಕ್ರೆಗೆ ಒಂದು ರಾಜಕೀಯ ಅಸ್ತಿತ್ವವಂತೂ ಬೇಕೇ ಬೇಕು. ಕಾಂಗ್ರೆಸ್ನ ಹಿಂದೆಗಡೆ ಹೋದಂತಹ ಉದ್ಧವ್ ಠಾಕ್ರೆ ಕಂಪ್ಲೀಟಾಗಿ ರಾಜಕೀಯ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತಹ ಒಂದು ಹಂತದಲ್ಲಿದ್ದಾರೆ. ಹಾಗಾಗಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕೆ ಉದ್ಧವ್ ಠಾಕ್ರೆಗೆ ಇರುವಂತಹ ಒಂದೇ ಒಂದು ಆಪ್ಷನ್ ಅದು ಈಗ BJP. So ಹಾಗಾಗಿ ಮತ್ತೆ BJPಯ ಬಳಿ ಓಡೋಡಿ ಬಂದಿದ್ದಾರೆ ಉದ್ಧವ್ ಠಾಕ್ರೆ. BJPಯು ಕೂಡ ಇದನ್ನು ಲೈಟಾಗಿ ತಗೊಳ್ಳದೆ ಒಂದು ರೀತಿಯಾಗಿ ಸ್ವೀಕಾರ ಮಾಡಿದೆ. ಯಾಕೆಂದರೆ BJPಗೂ ಕೂಡ ಇಲ್ಲಿ ಉದ್ಧವ್ ಠಾಕ್ರೆ ಅವಶ್ಯಕತೆ ಮುಂದೆ ಬಂದರೂ ಕೂಡ ಬರಬಹುದು. ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಿರುವಂತಹ ಅವಶ್ಯಕತೆ ಇಲ್ಲ. ಆದರೆ ಏಕನಾಥ ಶಿಂದೆ ಅವರು ಆಡ್ತಾ ಇರೋದು ನೋಡಿದ್ರೆ ಯಾವಾಗ ಏಕನಾಥ ಶಿಂದೆ ಕೈಕೊಟ್ಟು ಹೋಗ್ತಾರೋ ಗೊತ್ತಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಒಂದು ಪ್ಲಾನ್ ಇರಲಿ, ಒಂದು ಬ್ಯಾಕಪ್ ಇರಲಿ ಅಂತ ಉದ್ಧವ್ ಠಾಕ್ರೆ ಅವರನ್ನ ಈಗ ಒಂದು ಲೈಟಾಗಿ, ಅಂದರೆ ಅವರು ಬಂದಿದ್ದಾರೆ, ಸೊ ಅವ್ರನ್ನ ಮಾತನಾಡಿಸೋದು ಅಥವಾ ಹೆಚ್ಚು ದ್ವೇಷವನ್ನು ಕಾರೋದು ಅದು ಯಾವುದೂ ಕೂಡ ಈಗ BJP ಮಾಡ್ತಾ ಇಲ್ಲ. ಯಾಕೆ ಈ ವಿಚಾರವನ್ನು ಹೇಳ್ತೀನಿ ಅಂದರೆ, ಉದ್ಧವ್ ಠಾಕ್ರೆ ಈಗ ಏಕಾಏಕಿ Devendra Fadnavis ಅವರನ್ನ ಭೇಟಿಯಾಗಿದ್ದಾರೆ. ಇವು ಉದ್ಧವ್ ಠಾಕ್ರೆ ಅವರಿಗೆ ಆಹ್ವಾನ ಇದ್ದರೂ ಕೂಡ ಉದ್ಧವ್ ಠಾಕ್ರೆ ಆ ಒಂದು ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಬರಲಿಲ್ಲ. Devendra Fadnavis ಅವರ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಅದರ ಜೊತೆಗೆ ಶಾಸಕರ ಪ್ರಮಾಣ ವಚನದ ಟೈಮ್ನಲ್ಲಿ ಉದ್ಧವ್ ಠಾಕ್ರೆ ಮಗ ಆದಿತ್ಯ ಠಾಕ್ರೆ ಹೇಳ್ತಾರೆ, ನಾನು ಇವರ ಜೊತೆ ನಾನು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡೋದಿಲ್ಲ ಅಂತ. ಈಗ ಅದೇ ಉದ್ಧವ್ ಠಾಕ್ರೆ ಮತ್ತು ಅದೇ ಆದಿತ್ಯ ಠಾಕ್ರೆ ಮತ್ತೆ ಈಗ Devendra Fadnavis ಅವರ ಬಳಿ ಓಡೋಡಿ ಬಂದಿದ್ದಾರೆ. ಸೊ ಇದರಿಂದಾಗಿ ಮುಂದೆ ಇರುವಂತಹ BMP election, Brihan Mumbai ಮಹಾನಗರ ಪಾಲಿಕೆ ಎಲೆಕ್ಷನ್ ಏನಿದೆಯಲ್ಲ, ಅಲ್ಲಿ ಉದ್ಧವ್ ಠಾಕ್ರೆ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು. ಇದೇ ರೀತಿ ಕಾಂಗ್ರೆಸ್ನ ಜೊತೆಗೆ ಮೈತ್ರಿ ಮಾಡಿಕೊಂಡು ಹೋದರೆ ನನಗೆ ಉಳಿಗಾಲ ಇಲ್ಲ ಅನ್ನೋದು ಬಹಳ ಲೇಟಾಗಿ ಉದ್ಧವ್ ಠಾಕ್ರೆಗೆ ಈಗ ಅರಿವಾದಂತೆ ಕಾಣ್ತಾ ಇದೆ. ಹಾಗಾಗಿ ಮತ್ತೆ BJPಗೆ ಓಡೋಡಿ ಬಂದಿದ್ದಾರೆ. ಇದರ ಬೆನ್ನಲ್ಲೇ ಗೆಳೆಯರೆ, NCPಯಲ್ಲೂ ಕೂಡ ಮಹತ್ವದ ಬೆಳವಣಿಗೆ ಆಗಿದೆ. NCPಯ ಅಜಿತ್ ದಾದಾ ಪವಾರ್ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹೌದು, ನನಗೆ ಈ ಅಧಿಕಾರ ಹಂಚಿಕೆಯಲ್ಲಿ ಮತ್ತು ಈ ಮಂತ್ರಿಗಳನ್ನು ಕ್ಯಾಬಿನೆಟ್ಗೆ ಸೇರಿಸಿಕೊಳ್ಳುವಂತಹ ವಿಚಾರದಲ್ಲಿ ನನಗೆ ಬಹಳ ಅಸಮಾಧಾನ ಆಗಿದೆ. ಅದನ್ನು ನಾನು ಒಂದು ರೀತಿಯಾಗಿ ಕುಳಿತು ಮಾತನಾಡಿಕೊಂಡು ಮುಂದುವರಿಸ್ಕೊಂಡು ಹೋಗ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ದಾರೆ. ಅಂದರೆ ಒಂದು ಎಚ್ಚರಿಕೆಯಂತೂ ಕೊಟ್ಟೇ ಬಿಟ್ಟಿದ್ದಾರೆ. ನನಗೆ ಮಹಾಯುತಿಯಲ್ಲಿ ಅಸಮಾಧಾನ ಇದೆ ಅನ್ನೋದನ್ನು ಅಜಿತ್ ಪವಾರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಏಕನಾಥ್ ಶಿಂದೆ ಅವರು ಆಡ್ತಾ ಇರೋದು ಕೂಡ ಅದೇ ತರಹ ಇದೆ. ಹಾಗಾಗಿ BJP ಒಂದು ಬ್ಯಾಕಪ್ ಆಪ್ಷನ್ ಇರಲಿ ಅಂತ ಉದ್ಧವ್ ಠಾಕ್ರೆ ಅವರನ್ನು ಈಗ ಕರೆದುಕೊಂಡು ಬಂದು ನಿಲ್ಲಿಸಿದೆ. ಇನ್ನು ಉದ್ಧವ್ ಠಾಕ್ರೆ ಅವರ ಜೊತೆಗೆ, ಅಂದರೆ ಉದ್ಧವ್ ಠಾಕ್ರೆಗೆ ಏನಾಗ್ತಾ ಇದೆ ಅಂದರೆ, ಅವರ ಬಣದ ನಾಯಕರೇ ಈಗ ಉದ್ಧವ್ ಠಾಕ್ರೆ ಮೇಲೆ ಸಿಡಿದು ಬಿದ್ದಿದ್ದಾರೆ. ನೀವು ಕಾಂಗ್ರೆಸ್ ಜೊತೆಗೆ ಹೋಗಿದ್ದಕ್ಕೆ ಇವತ್ತು ನಾವು ನಮ್ಮ ಸ್ಥಾನವನ್ನು ಕಳೆದುಕೊಂಡು ಬಿಟ್ವಿ, ನಾವು ಅಧಿಕಾರ ಇಲ್ಲದಂಗಾಗಿದ್ದೇವೆ. ಸೊ ನಿಮ್ಮಿಂದ ನಾನು ಶಾಸಕ ಆಗ್ತಾ ಇದ್ದೆ ಅಥವಾ ನನಗೊಂದು MLA ಸ್ಥಾನವೋ ಏನೋ ಒಂದು ಸಿಗ್ತಾ ಇತ್ತು, ಆದರೆ ನನ್ನನ್ನು ನೀವು ಸೋಲಿಸಿಬಿಟ್ರಿ ಕಾಂಗ್ರೆಸ್ ಜೊತೆಗೆ ಹೋಗಿ ಅಂತ ಅವರ ಮೇಲೆ ಈಗ ತಿರುಗಿ ಬಿದ್ದಿದ್ದಾರೆ. ಉದ್ಧವ್ ಠಾಕ್ರೆಗೆ ಅವರ ತಂದೆ ಬಾಳಾ ಠಾಕ್ರೆ ಕಟ್ಟಿರುವಂತಹ ಈ ಶಿವಸೇನೆಯನ್ನು ಉಳಿಸಿಕೊಳ್ಳಬೇಕು. ಒರಿಜಿನಲ್ ಶಿವಸೇನೆ ಯಾರದ್ದು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಆ ಒಂದು ಶಿವಸೇನೆಯನ್ನು ಉಳಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಒತ್ತಡವಂತೂ ಇದ್ದೇ ಇದೆ. ಅದರ ಜೊತೆಗೆ ತಮ್ಮ ರಾಜಕೀಯ ಅಸ್ತಿತ್ವವನ್ನು ಕೂಡ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಉಳಿಸಿಕೊಳ್ಳಬೇಕು. ಹಾಗಾಗಿ ಮತ್ತೆ ಅವರು ನರೇಂದ್ರ ಮೋದಿ ಅವರ ಬಳಿ ಓಡೋಡಿ ಬಂದಿದ್ದಾರೆ. ಇದು ಗೆಳೆಯರೆ, ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.